ಸರ್, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ, ನನ್ನ ಹೆಸರು ರಾಕೇಶ್ ಕುಲಕರ್ಣಿ ಅಂತ.
ಹಾಂ ಸರ್.
ವಿವೇಕನಗರ ಬ್ರಾಂಚ್ಲಿಂದ ಬಿಜಾಪುರ ರೀಜನಲ್ ಆಫೀಸ್ ಬಂದಿದ್ದೀವಿ ಸರ್. ಇಲ್ಲಿ ಕೃಷಿ ಮೇಳದಲ್ಲಿ ರೈತರಿಗೆ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಕಡೆಯಿಂದ ಈ ಯಾವ್ಯಾವ ಸಾಲದ ಸವಲತ್ತುಗಳನ್ನು ಕೊಡಬಹುದು ಅನ್ನೋ ಮಾಹಿತಿ ತಿಳಿಸೋಕ್ಕೋಸ್ಕರ ಇಲ್ಲಿ ಇವತ್ತು ನಾವು ಒಂದು ಸ್ಟಾಲ್ ಹಮ್ಮಿಕೊಂಡಿವಿ ಸರ್ ಕೃಷಿ ಮೇಳದಲ್ಲಿ.
ಓಕೆ ರೀ ಸರ್, ಮಾಹಿತಿ ಅಂದ್ರೆ ಯಾವ ಥರ ಕೊಡ್ತೀರಿ ಮಾಹಿತಿ ಹೇಳ್ರಿ.
ಸರ್, ಬೆಳೆ ಸಾಲ ಮತ್ತು ಕೃಷಿ ಸಾಲ, ಕೃಷಿಯೇತರ ಸಾಲಗಳು ಮತ್ತು ಗೌರ್ಮೆಂಟ್ ಸ್ಪಾನ್ಸರ್ ಸ್ಕೀಮ್ಸ್ ಇರ್ತಾವೆ ಸರ್.
ಹಾಂ ರೀ.
PMFME, PMEGP ಯಾವ ಸ್ಕೀಮಲ್ಲಿ ಇದು ಮತ್ತು ಈಗ ಪಾಲಿ ಹೌಸ್ ಮಾಡೋದು ಹೇಗೆ, ಅದ್ರ ರಿಲೇಟೆಡ್ ಎಲ್ಲ ಮಾಹಿತಿ ಕೊಡೋದು.
ಹಾಂ ರೀ. ಹ್ಞೂ.
ಈಗ ರೀಸೆಂಟಾಗಿ ನಾವು ಸೋಲಾರ್ ಸೂರ್ಯಘರ್ ಅಂತ ನಮ್ಮದೊಂದು ಸ್ಕೀಮ್ ಇದೆ ಸರ್.
ಹಾಂ ರೀ.
ಅಂದರೆ ಈಗ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾಯಿದೆ, ರೂಫ್ ಟವರ್ ಮೇಲೆ ಸೋಲಾರ್ ಇದು ಹಾಕ್ಕೊಂಡು ಹೆಂಗೆ ಇನ್ಕಮ್ ಜನರೇಟ್ ಇದು ಮಾಡ್ಕೊಂಡು ಅದ್ರ ಬಗ್ಗೆನೂ ಸಾಲದ ಇದೆ ಸರ್ ನಮ್ಮಲ್ಲಿ ಸೌಕರ್ಯ ಇದೆ ಸರ್.
ಕೊಡ್ತೀರಿ ಅದು. ಹಾಂ ರೀ.
ಅಂದ್ರೆ ಭಾಳ ಮಂದಿಗೆ ರೈತರಿಗೆ ಏನು ಅನಿಸ್ತತ ಅಂದ್ರೆ ಇದು ಗ್ರಾಮೀಣ ಬ್ಯಾಂಕ್ ಅಂದ್ರೆ ಬರೀ ಬೆಳೆ ಸಾಲಗಳು ಅಷ್ಟೇ ಕೊಡ್ತಾರಂತದ ಸರ್. ಕೃಷಿಯೇತರ ಸಾಲಗಳು, ಕಾರ್ ಲೋನ್ ಕೊಡ್ತೀವಿ, ವೆಹಿಕಲ್ ಕಮರ್ಷಿಯಲ್ ಲೋನ್ಗಳು, ಅವೆಲ್ಲ ಹೌಸಿಂಗ್ ಲೋನ್, ಎಜುಕೇಷನ್ ಲೋನ್.
ಹ್ಞೂ.
ಅಂದ್ರೆ ಈಗೇನು ಗ್ರಾಮೀಣ ಬ್ಯಾಂಕ್ ಅಂದ್ರೆ ನಾವು ರೈತರಿಗೆ ಭಾಳ ಕ್ಲೋಸ್. ಅಂದ್ರೆ ಭಾಳ ಮಂದಿ ಸಿಟಿಯಾಗ ಏನದ ಕಮರ್ಷಿಯಲ್ ಬ್ಯಾಂಕ್ಸ್ ಅಲ್ಲೆಲ್ಲ ನೋಡ್ತಾರ. ಬಟ್ ನೀವು ಕಮರ್ಷಿಯಲ್ ಬ್ಯಾಂಕ್ಗಳು ಹೋದಲ್ಲಿ ನಿಮ್ಗೆ ಇಷ್ಟು ಕ್ಲಿಯರ್ ಆಗಿ ತಿಳಿಸೋ ಮಾಹಿತಿ ಗ್ರಾಮೀಣ ಬ್ಯಾಂಕ್ಗಳಿಗೇನು ಉದ್ಯೋಗಿಗಳು ಹರಲ್ಲ, ಅವರಷ್ಟು ಮಾಹಿತಿ ಜಾಸ್ತಿ ಯಾರೂ ಕೊಡಂಗಿಲ್ಲ ಸರ್ ನಿಮ್ಗೆ.
ಕೊಡಲ್ಲ. ಹಾಂ,
ಯಾಕಂದ್ರೆ ಈಗ ನಿಮ್ಮ 1 to 1 ನಾವು ನಿಮ್ಮ ಭಾಷೆನಾಗೆ ಮಾತಾಡ್ಬೇಕಂದ್ರೆ ನಾವು ರೈತರಿಗೆ ಹೆಂಗೆ ತಿಳಿಯಂಗೆ ಹೇಳ್ಬೇಕಾಗ್ತದೆ.
ಹೌದು
ಹಾಂ ಸರ್.
ಸರ್. ಇನ್ನೊಂದು ಈಗ ರೈತರಿಗೆ ಈಗ ಒಂದು 10 ಎಕರೆ ಭೂಮಿ ಐತ್ರಿ ಈಗ, ಅವ್ರಿಗೆ ಏನೋ ಒಂದು ಪ್ಲಾನಿಂಗ್ ಇರುತ್ತೆ, ಈಗ ಬೆಳೆ ಮಾಡ್ಬೇಕಂತ ಆಸೆ ಇರ್ತೈತಿ ಅವ್ರಿಗೆ.
ಹಾಂ ರೀ
ಯಾವ ಥರ ನಾವು ಇದು ಬ್ಯಾಂಕಿಗೆ ಬರಬೇಕು, ಡಾಕ್ಯುಮೆಂಟ್ಸ್ ತರಬೇಕು, ಏನು ಮಾಹಿತಿ ಹೆಂಗೆ?
ಸರ್, ಈಗ ನಾವು ಬೆಳೆ ಸಾಲ ಕೊಡೋದಂದ್ರೆ ನಮ್ಗೆ ಸ್ಕೇಲ್ ಆಫ್ ಫೈನಾನ್ಸ್ ಇದ್ರ ಮೇಲೆ ಕೊಡ್ತೀವಿ ಸರ್ ನಾವು.
ಹಾಂ ರೀ.
ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಈಗ ಕಬ್ಬಿತ್ತು, ಕಬ್ಬಿಗೆ ಒಂದು ಸ್ಕೇಲ್ ಆಫ್ ಫೈನಾನ್ಸ್ ನಮ್ಗೆ ಇದು ಬಂದಿರ್ತದೆ ಸರ್. ಈಗ LDM ಆಫೀಸ್ಲಿಂದ ಸ್ಕೇಲ್ ಆಫ್ ಫೈನಾನ್ಸ್ ಇದು ಬಂದಿರ್ತದೆ ಸರ್.
ಹಾಂ ರೀ
ಇದ್ರ ಮೇಲೆ ನಾವು ಕೊಡ್ತೀವಿ ಸರ್. ಈಗ ಸರ್ ಈಗ ಯಾಕೆ ಅದು ಎಕರೆ ಹಿಸಾಬ್ ಮೇಲೆ ಸರ್, ಎಕರೆಗೆ ಇಷ್ಟು ಅಂತ ಇರ್ತದೆ ಸರ್ ಅಮೌಂಟ್.
ಸರ್, ಎಷ್ಟು ಕೊಡ್ತೀರಿ ಅಮೌಂಟು?
ಈಗ ಫಾರ್ ಎಕ್ಸಾಂಪಲ್ ಕಬ್ಬಿಗೆ ಎಕರೆಗೆ 83,000 ರೂಪಾಯಿ ಇದೆ ಸರ್ ಈಗ.
ಒಂದು ಎಕರೆ ಎಕರೆ ಸರ್, ಮತ್ತು ಬಡ್ಡಿ ಯಾವ ಥರ ಐತ್ರಿ ಅದಕ್ಕೆ?
ಹಾಂ, ಬಡ್ಡಿಗ 3 ಲಕ್ಷದ ತನಕ ಸರ್ 7% ಸರ್ ಅದು.
ಹಾಂ ರೀ
3 ಲಕ್ಷದ ದಾಟ್ರೆ 13.
ಸರ್. ಮತ್ತು ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಅನುಕೂಲ ಐತೇನ್ರಿ ಮತ್ತು ರೈತರಿಗೆ ಮತ್ತೆ ಬೇರೆ ನಿಮ್ಮ ಬ್ಯಾಂಕ್ ಕಡೆಯಿಂದ?
ರೈತರಿಗೆ ಹೆಂಗಂದ್ರೆ ಈಗ 3 ಲಕ್ಷದ ಏನು ಬೆಳೆ ಸಾಲ ತಗೋತಾರಲ್ಲ ಸರ್ ಅವರು, ಒಂದು ವರ್ಷ 365 ಡೇಸ್ ಒಳಗಾಗಿ ಅವರು ಇದು ಬಡ್ಡಿ ಮತ್ತು ಗಂಟು ಕಟ್ಟಿ ರಿನ್ಯೂವಲ್ ಮಾಡ್ಕೊಂಡ್ರೆ ಅವರಿಗೆ ಕೇಂದ್ರ ಸರ್ಕಾರ ಒಂದು 3% ಸಬ್ಸಿಡಿ ಒಳಗೆ ಬರ್ತದೆ ಸರ್ ಅದು.
ಹಾಂ ರೀ. ಹಾಂ ರೀ. ಹಾಂ ರೀ. ಮತ್ತೆ ಕೊಡ್ತಾರೇನ್ರಿ?
ಹಾಂ ರೀ.
ಬಿಜಾಪುರ ಜಿಲ್ಲೆ ಒಳಗೆ ಅತಿ 79 ಶಾಖೆಗಳನ್ನು ಹೊಂದಿ ಪ್ರತಿ ನಮ್ಮ ಜಿಲ್ಲೆಯ ಪ್ರತಿ ಕಾರ್ನರ್ ಅಂದ್ರೆ ಪ್ರತಿ ಮೂಲೆ ಮೂಲೆಗಳನ್ನು ನಮ್ಮ ಬ್ಯಾಂಕಿನ ಸೇವೆಯನ್ನು ಸಲ್ಲಿಸ್ತಿರಪ್ಪ ಅಂತಂದ ಅಗ್ರಣಿ ಬ್ಯಾಂಕ್ ಇದು ಒಂದು.
ಹಾಂ ರೀ.
ಅಂದ್ರೆ ಅತ್ಯುತ್ತಮ ಬ್ಯಾಂಕು, ಗ್ರಾಹಕರಿಗೆ ಅತಿ ಹತ್ತಿರವಾದಂಥ ಬ್ಯಾಂಕ್ ಮತ್ತು ಗ್ರಾಹಕರ ನೆಚ್ಚಿನ ಬ್ಯಾಂಕ್ ಕೂಡ ಇದು ನಮ್ಮದು ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಹೇಳಕ್ಕೆ ಯಾವುದೇ ಸಂಶಯ ಇಲ್ಲ.
ಟೋಟಲಿ ನಿಮ್ಮಲ್ಲಿ ಅಂದ್ರೆ ಮನೆ ಕಟ್ಟ ಕೊಡ್ತೀರಿ, ರೈತರಿಗೆ
ಮನಿ
ಇಲ್ಲ,
ಕೊಡ್ತೀರಿ, ಗಾಡಿ ಸಾಲ,
ಸಾಲ, ಬೆಳೆ ಸಾಲ, ವಾಹನ ಸಾಲ,
ಫಾರ್ಮ್
ಹಾಂ.
ಆಮ್ಯಾಗ ಹೊಲದ ರೈತರಿಗೆ ಹೊಲದಲ್ಲಿ ಮನಿ ಕಟ್ತಿದ್ರಪ್ಪ ಅಂದ್ರೆ ಅಲ್ಲಿ ಕೂಡ ಫಾರ್ಮ್ ಹೌಸ್ ಅಂತೇಳಿ ಫಾರ್ಮ್ ಹೌಸ್ ಸಾಲ ಕೊಡ್ತೀವಿ.
ಹೌಸು ಕೊಡ್ತೀವಿ ಸರ್.
ಮತ್ತು ರೀ ಮಂದಿಗೆ ಒಂದು ಭಯ ಇರ್ತದೆ ರೀ, ಬ್ಯಾಂಕಿನ ಬಡ್ಡಿ ಭಾಳ ಇರ್ತೈತಿ, ತುಂಬುದು ಹೆಂಗೆ ಏನ ಹಿಂಗೆ ಒಂದು ಭಾರ ರೀ.
ಇಲ್ಲ, ಅದು ಆ ಕಲ್ಪನೆಯನ್ನ ತೆಗಿಬೇಕು. ಯಾಕಂತಂದ್ರಿ ಬ್ಯಾಂಕಿನ ಅದು ಸಾರ್ವಜನಿಕ ಬ್ಯಾಂಕ್ ಇದ್ದಿರೋದ್ರಿಂದ ಎಲ್ಲ ಹೊರಗಿನ ಫೈನಾನ್ಸ್ಗಳ ಕಂಪೇರ್ ಮಾಡಿದ್ರು ಕೂಡ ಅತಿ ಕಡಿಮೆ ಇರೋದು ನಮ್ಮ ಸಾರ್ವಜನಿಕ ಬ್ಯಾಂಕ್ ಒಳಗೆ ನಮ್ಮ KVG ಬ್ಯಾಂಕ್ನು ಕೂಡ ಒಂದು.
ಹಾಂ ರೀ. ಮತ್ತೆ ಇರುವತ್ರಿ ಒಬ್ಬರಿಗೆ ಮನೆ ಜಾಗ ಇರತ್ತೆ, ಪ್ರಾಪರ್ಟಿ ಇರತ್ತೆ, ಮನೆ ಕಟ್ಟಿರಂಗಿಲ್ಲ ಅವ್ರ, ಅವ್ರಿಗೆ ಸಾಲ ಕೊಡ್ಬೋದಲ್ಲ ನೀವು?
ಈಗ ಪ್ರಾಪರ್ಟಿ ಇರುತ್ತೆ, ಈಗ ಒಂದು 2 BHK ಜಾಗ ಇರ್ತವ್ರಿ, ಮನೆ ಕಟ್ಟಾಕ ಲೋನ್ ಬೇಕಾಗಿರ್ತೈತಿ, ಅಂಥವ್ರು ಹೆಂಗೆ ಮಾಡ್ತಾರೆ ನೀವು?
ಇಲ್ಲ, ಸ್ವಂತ ಸೂರು ಜಾಗ ಅವ್ರದ್ದೇ ಇರ್ಬೇಕು ಸರ್.
ಅಂದ್ರೆ ಜಾಗ ಅವ್ರದ್ದೇ ಸ್ವಂತ ಇರತ್ರಿ. ಈಗ ಸ್ವಂತ ಜಾಗ ಇರ್ತೈತಿ, ಆದ್ರೆ ಮನೆ ಕಟ್ಟಾಕ ಅವ್ರಿಗೆ ರೊಕ್ಕ ಅಮೌಂಟ್ ಇರಂಗಿಲ್ಲ.
ಹಾ, ಅಲ್ಲ, ಅದೇ ಅವ್ರಿಗೆ ಏನಂದ್ರೆ ಬ್ಯಾಂಕಿಗಳು ಒಂದಿಷ್ಟು ಷರತ್ತುಗಳದಾವ.
ಇನ್ಕಮ್ ಅಪ್ರೂವ್ ಕೊಡ್ತಾರೆ
ಆ ಷರತ್ತುಗಳು ಒಳಪಟ್ಟ ಏನದಲ್ಲ ಅವ್ರ ಕಾಗದ ಪತ್ರ ಸಲ್ಲಿಸಿದೆ ಅದಲ್ಲಿ ಅವ್ರಿಗೆ ಕೂಡ ಸಾಲ ಸಿಗುತ್ತೆ, ಸಾಲ ಸಿಗುತ್ತೆ.
ಹಾಂ, ಕೊಡ್ತೀರಿ ಒಟ್ಟ. ಏನು ಬಡ್ಡಿ ಭಾಳ ಅನ್ಸಲ್ಲ ರೀ? ಏನು
ಬಡ್ಡಿ ಸರ್, ಬಡ್ಡಿ ಅದನ್ನ ನಾನು ಹೇಳೋದು ಈಗ ಅತಿ ಕಡಿಮೆ ಆದಂಥ ಬಡ್ಡಿ ದರ ನಮ್ಮ ಬ್ಯಾಂಕಿನ.
ಹ್ಞೂ, ಕಡಿಮೆ ಬಡ್ಡಿ.
ಅದು ಇನ್ನೊಂದೇನಂದ್ರೆ ವಿಶೇಷ ಇನ್ನೊಂದ್ರೆ ಸಿಬಿಲ್ ಆಧಾರಿತ ಅದ.
ಹ್ಞೂ,
ಯಾರು ಸಿಬಿಲ್ ಚೆನ್ನಾಗಿರ್ತದಲ್ಲ ಅವ್ರಿಗೆ ಮತ್ತೆಷ್ಟು ಬಡ್ಡಿ ದರ ಕಡಿಮೆ.
ಸಿವಿಲ್ ಅಂದ್ರೆ ಹೆಂಗೆ ಹೇಳ್ರಿ? ಯಾವ ಥರ ಸಿವಿಲ್ ಹೇಳ್ರಿ ಹೆಂಗೆ?
ಸಿಬಿಲ್ ಅಂತಂದ್ರೆ ಈಗ ಹೆಂಗಂದ್ರೆ ಈಗ ಅವ್ರ ಸ್ಕೋರ್ ಇರ್ತದೆ,
ಸರ್. ಆಮೇಲೆ ಅಂದ್ರೆ ಕ್ರೆಡಿಟ್ ಇನ್ಫಾರ್ಮೇಶನ್ ಇರ್ತದೆ ಸರ್ ಅದು ಸ್ಕೋರ್.
ಹಾಂ ರೀ, ಹಾಂ ರೀ.
ಕ್ರೆಡಿಟ್ ಇನ್ಫಾರ್ಮೇಶನ್ ಬ್ಯೂರೋ ಅಂತಿರುತ್ತ.
ವ್ಯವಹಾರ ಎಷ್ಟು ಸರಳಾಗಿದೆ ಅದು.
ಅಲ್ಲಿ ಅವ್ರ ವ್ಯವಹಾರಗಳು ಬ್ಯಾಂಕಿನ ಗೊತ್ತಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರಲ್ಲ ಅವ್ರ ಸ್ಕೋರ್ ಹೆಚ್ಚಿರುತ್ತ.
ಅಂದ್ರೆ ಬ್ಯಾಂಕಿಂಗ್ ಅವ್ರು ಹೆಂಗೆ ಇಟ್ಟಿರ್ತೀವಿ ಅದ್ರ ಡಿಪೆಂಡ್ ಅಪಾನ್ ಅಮೌಂಟ್.
ಹಾ, ಸರಿಯಾಗಿ ವ್ಯವಹಾರ ಇಟ್ಟಿದ್ರಪ್ಪ ಅಂತಂದ್ರೆ
ಹಾಂ,
ಬರೀ ಬ್ಯಾಂಕಿನ ವ್ಯವಹಾರ ಅಲ್ಲ ಸರ್, ಅವ್ರದ್ದು
ಹ್ಞೂ,
ಆಲ್ಮೋಸ್ಟ್ ನಿಮ್ ಎಲ್ಲ ವ್ಯವಹಾರನೂ
ಎಲ್ಲಾನು ಹಣಕಾಸಿನ ವ್ಯವಹಾರ.
ಅದ್ರ ಇನ್ಕಮಿಂಗ್ ಔಟ್ ಸೋರ್ಸ್
ಹಣಕಾಸಿನ ವ್ಯವಹಾರ.
ಇನ್ಕಮಿಂಗ್ ಅಲ್ಲ ರೀ.
ಹೆಂಗೈತೆ ಅನ್ನೋದು.
ಹಾ,
ಹಾಂ
ಈಗ ನೀವು ಯಾರೋ ನಮ್ಮ ಕಡೆಯಿಂದ ಸಾಲ ತಗೊಂಡಿದ್ದೀರಿ, ಆನ್
ರೈತರ ಒಬ್ಬ ವ್ಯಕ್ತಿದ ಹಣಕಾಸಿನ ವ್ಯವಹಾರ ಏನಿರ್ತದ
ಹಾಂ ರೀ,
ಟೈಮ್ ಪೇ ಮಾಡಿದಿರಾ ಇಲ್ಲ ಅಂತ ಗೊತ್ತಾಗಬೇಕು ಅದು.
ಅದ್ರ ಮೇಲೆ ಅವ್ರ ಸಿಬಿಲ್ ಸ್ಕೋರ್ ಬರ್ತದೆ.
ಹಾಂ ಹಾಂ,
ಅದನ್ನ ನಿಮ್ಮ ಸಿಬಿಲ್ ಅಂತ ಇರುತ್ತೆ. ಸಿಬಿಲ್ ಏನ್ ಮಾಡತ್ತಂದ್ರೆ ನೀವು ಯಾವ ಟೈಮಿಗೆ ತಗೊಳ್ತೀರಿ, ಸುಮ್ಮನೆ ಕುತ್ಕೊಂಡ್ಬಿಡ್ತೀರಿ,
ನೋಡ್ರಿ, ಈಗ
ಹ್ಞೂ ಹ್ಞೂ
ಹಾಗಾಗ್ಬಾರ್ದು.
ಹೋಗೋಣ ಸರ್, ಎಲ್ಲರೂ ಹೀಗೆ ಹೋಗ್ತಾರೆ.
ಯಾರೋ ಇವ್ರ ಹತ್ರ ನೀವು ಸಾಲ ಮಾಡಿದಿರಿ,
ಹ್ಞೂ ಹ್ಞೂ,
ಕೊಡ್ರಿ
ಆನ್ ಟೈಮ್ ನೀವು ಪೇ ಮಾಡಿಲ್ಲ, ಅದು ನಿಮ್ಮ ಸಿಬಿಲ್ ಡೌನ್ ಮಾಡ್ತಾ ಹೋಗುತ್ತೆ.
ಓಹೋ,
ಫೋಟೋ ತೆಗೀರಿ.
ಒಂದ್ಸಲ ನೀವು ಕರೆಕ್ಟಾಗಿ ಎಲ್ಲ ಕಡೆ ವ್ಯವಹಾರ ಇದ್ರೆ
ಅಂದ್ರೆ ಪ್ರಾಂಪ್ಟಾಗಿ ನಾವು ಕ್ಲಿಯರಾಗಿ ಅದೀವಣ.
ಪ್ರಾಂಪ್ಟ್ ನೀವು ಅವಧಿ ರೆಗ್ಯುಲರ್ ಆಗಿ ಅದು ರಿಪೇಮೆಂಟ್ ಶೆಡ್ಯೂಲ್ ಪ್ರಕಾರ ಪೇ ಮಾಡಿದ್ದೆ ಆದಲ್ಲಿ
ಹಾಂ,
ಇವ್ರ ಬ್ಯಾಂಕಿಂದ ಅಂತಲ್ಲ, ಇನ್ನು ಯಾವುದೇ ಬ್ಯಾಂಕಿನ ಸಾಲ ತಗೊಂಡಿದ್ರು ಕೂಡ ಆ ಸಿಬಿಲ್ ಅಲ್ಲಿ ತೋರಿಸ್ತಾ ಇರುತ್ತೆ.
ಅವ್ರ ಸ್ಕೋರ್ ಏನದಲ್ಲ ಅತ್ಯುತ್ತಮ ಸ್ಕೋರ್ ಇರ್ತದೆ ಸರ್. ಆ ಅತ್ಯುತ್ತಮ ಸ್ಕೋರ್ ಹೊಂದಿದ ಗ್ರಾಹಕರಿಗೆ ಮತ್ತಿಂದ ಬಡ್ಡಿ ಒಳಗೆ ಮತ್ತಿಷ್ಟು ವಿನಾಯಿತಿ.
ತೋರಿಸ್ತಾ ಇದೆ.
ಹೌಸಿಂಗ್ ಲೋನ್ ಯಾಕೆ ಸರ್ ಅದು?
ಹ್ಞೂ ಹ್ಞೂ
ಹೌಸಿಂಗ್ ಲೋನ್, ವಿಶೇಷವಾಗಿ housing
vehicle loan
sir, education loan ಏನು ಇಂಟ್ರೆಸ್ಟ್ ಇದೆ ನಿಮ್ಮದು?
loan, vehicle loan 12% ಇದೆ ಸರ್.
ಎಜುಕೇಶನ್ ಲೋನ್ ಈಗ ಇಂಜಿನಿಯರಿಂಗ್ ಮಾಡ್ತಾ ಇರೋದು, ಲೋನ್ ಮಾಡ್ಬೋದಾ ನೀವು?
ಹಾಂ ಸರ್, ಏ ಮಾಡ್ಬೋದು ಸರ್ ಅದಕ್ಕೆ.
ಸರ್, ಮತ್ತೆ ಅದಕ್ಕೆ ಬಡ್ಡಿ ಹೆಂಗ್ರಿ ಈಗ? ಸರ್ ಕ್ವಶನ್ ಕೇಳಿರಲ್ರಿ, ಈಗ ವಿದ್ಯಾರ್ಥಿಗಳು ಕಲಿಕೆ ಇರ್ತಾರೆ ರೀ,
ಈಗ
12%.
ಕಲಿಕೆ ಹೋಗಿರ್ತಾರ ಅವಾಗ.
ಎಜುಕೇಶನ್ ಲೋನ್ ಹೆಂಗದ ಸರ್, ಅವ್ರ ಕಲಿಕೆ ಪೀರಿಯಡು ಮತ್ತು ಮುಂದೆ ಒಂದು ವರ್ಷ ತನಕ ನಾವು ರಿಪೇಮೆಂಟ್ ತೊಗೊಳಂಗಿಲ್ಲ.
ಹಾಂ ರೀ, ಹಾಂ ರೀ, ಹಾಂ ಹಾಂ ಹಾಂ, ಹ್ಞೂ, ಅವಾಗ ತೊಗೋಬೇಕಾಗ.
ಅದು ಬಡ್ಡಿ ಕೂಡ್ಕೊತ ಹೋಗ್ತದೆ. ಮುಂದೆ ಅವ್ರ ನೌಕರಿ ಹತ್ತಿದ ಮೇಲೆ ಅದ್ರಾಗ ರಿಪೇಮೆಂಟ್ ಒಂದು 15 ವರ್ಷ ತನಕ ನಾವು ರಿಪೇಮೆಂಟ್ ಕೊಡ್ತೇವೆ.
ಓಕೆ okay sir, last question ಕೊನೆಯದಾಗಿ ರೈತರಿಗೆ ನೀವು ಏನು ಹೇಳ್ತೀರಿ ನಿಮ್ಮ ಅನಿಸಿಕೆ ಕೊನೆಯದಾಗಿ ರೈತರಿಗೆ ಹೇಳೋದು?
ನಮ್ಮ ಅನಿಸಿಕೆ ಏನಂದ್ರೆ ಇದು ಅತ್ಯುತ್ತಮ ಬ್ಯಾಂಕ್.
ಹಾಂ ರೀ,
ನಿಮ್ದು ಏನೇ ಸೇವೆ ನಿಮ್ಗೆ ಬ್ಯಾಂಕಿನ ಪಡೆಯಬೇಕಾಗಿತ್ತಂದ್ರೆ ನೇರವಾಗಿ ಬ್ಯಾಂಕಿಗೆ ಬಂದು ಶಾಖಾಧಿಕಾರಿಗಳಲ್ಲಿ ಅಥವಾ ಫೀಲ್ಡ್ ಆಫೀಸರ್ಗಳಲ್ಲಿ ಭೇಟಿಯಾಗಿ ಆ ಬ್ಯಾಂಕಿನ ಸದುಪಯೋಗ ಪಡೆದುಕೊಳ್ಬೇಕಂತ ಹೇಳೋದು.
ನೇರವಾಗಿ ಬ್ಯಾಂಕಿಗೆ ಬಂದು ಭೇಟಿಯಾಗಿ ಮಾಹಿತಿ ತೊಗೊಳ್ತೀವಿ.
ಮತ್ತು ಸರ್ಕಾರಿ ಬ್ಯಾಂಕ್ ರೀ, ನೀವು ಇಟ್ಟು ಠೇವಣಿನೂ ಇದಾಗ ಸುಭದ್ರ ಸರ್ ಅದು.
ಹಾಂ ಹಾಂ, ಸುಭದ್ರವಾಗಿ
ಹಾಂ ಹಾಂ,
ಈಗ ಬಡ್ಡಿ ಹೆಚ್ಚು ಕೊಡ್ತಾರೆ ಅಂತ ತಿಳ್ಕೊಂಡು ಬೇರೆ ಎಲ್ಲರ ಕಡೆ ಇಟ್ಟು ನಾಳೆ ಅವ ಇದಾಗೋ ಚಾನ್ಸಸ್ ಇರ್ತದೆ ಸರ್.
ಇರ್ತಾವ. ಹಾಂ,
ನಮ್ದು ಗೌರ್ಮೆಂಟ್ ಬ್ಯಾಂಕ್ ಸರ್ ಅದು,
ನಿಮ್ಮ ಆರ್ಥಿಕ ಪ್ರಗತಿಯೊಳಗೆ ಪ್ರತಿ ಗ್ರಾಹಕರಿಗೆ ನಾವು ಏನು ಹೇಳೋದಿಷ್ಟೇ, ನಿಮ್ಮ ಆರ್ಥಿಕ ಪ್ರಗತಿಯೊಳಗೆ ಒಂದು ಡಿಪಾಸಿಟ್ ಇಡೋದ್ರಲ್ಲಿ ಅಥವಾ ಸಾಲ ತಗೊಳ್ಳೋದ್ರಲ್ಲಿ ಯಾವುದೇ ಒಂದು ಹಣಕಾಸಿನ ವ್ಯವಹಾರಕ್ಕೆ ಬಂದಾಗ
ಅಂದ್ರೆ ಯಾವುದೂ ಅಂಜಿಕೆ ಅಲ್ಲ, ಗೌರ್ಮೆಂಟ್
ಅಂಜಿಕಿಲ್ಲ ಸರ್.
ಅಂಜಿಕೆ ಇಲ್ಲ.
ಇರ್ತದ,
ಹಾ
ನಿಮ್ಮ ಮನಿ ಬ್ಯಾಂಕ್ ಸರ್ ಇದು.
ರೊಕ್ಕ ಎಲ್ಲಿ ಹೋಗ್ತದಪ್ಪ ಅನ್ನಂಗಿಲ್ಲ.
ಹಾ, ಮನಿ ಬ್ಯಾಂಕ್ ಮತ್ತು
ಅಲ್ಲ, ನಿಮ್ಮ ಮನಿ ಬ್ಯಾಂಕ್ ಇದು
ಮತ್ತೆ ಹಾಂ,
ಕ್ಲಿಯರ್ ಟ್ರಾನ್ಸ್ಪರೆಂಟ್ ರೀ, ಯಾವುದೇ
ಏನ್ರಿ?
ಈ ಜನ ಏನ್ ಮಾಡ್ತಾರೋ ಆಸೆ ಪಟ್ಟ ಹೊರಗೆ ಒಂದಕ್ಕೆ ಎರಡು ಪಟ್ಟ ಡಬಲ್ ಹತ್ತ ಹೇಳಿ ಹೋಗಿ ಇಡ್ತಾರ.
ತರದ. ಹಾ ಹಾ, ಅದು ಹಾ ಚಾನ್ಸ್ ಆಗ್ಯಾವ ಸರ್, ಭಾಳ ಭಾಳ
ಒಮ್ಮೆ ಹೋಗೋ ಚಾನ್ಸು ಆಗ್ಯಾವ, ಭಾಳ ಆಗ್ಯಾವ ಆ ರೀತಿ.
ಇಲ್ಲಿ ಏನಿಲ್ಲ, ಹಂಗೇನಿಲ್ಲ ಸರ್. ಯಾಕಂದ್ರೆ ನಮ್ಗೆ ಗೌರ್ಮೆಂಟ್ ಇದಿರುತ್ತಲ್ಲ ಸರ್, ಇದು
ಹ್ಞೂ ಹ್ಞೂ,
ಅವ್ರ ಇಟ್ಟ ಠೇವಣಿ ಸುಭದ್ರವಾಗಿರುತ್ತೆ.
ಇಟ್ಟು ಠೇವಣಿ ಸುಭದ್ರ ಸರ್ ಅದು.
ಸುಭದ್ರ. ಮತ್ತೆ gold loan ಅದು ಐತೇನ್ರಿ ಮತ್ತೆ ಸ್ಕೀಮ್ ಅದು?
DSC
ಗೋಲ್ಡ್ ಲೋನ್ ಅದ ಸರ್, ಒಳ್ಳೆ ರೇಟ್, 9% ಬಡ್ಡಿ ದರದಂಗೆ ಗೋಲ್ಡ್ ಲೋನ್
ಬಂಗಾರ ಒತ್ತಿ ಇಟ್ಕೊಂಡು ಸಾಲ ಕೊಡ್ತಾರೆ.
ಹ್ಞೂ,
ರೇಟ್
RBI ಅಲ್ಲಿ ಏನೇನು ಪ್ರಾವಿಷನ್ ಇದೆ ಆ ಎಲ್ಲ ಪ್ರಾವಿಷನ್ ಈ ಬ್ಯಾಂಕಿಗೆ ಇದೆ.
ಬ್ಯಾಂಕಿಗೆ.
ಇದೆ ಇದೆ ಇದೆ.
ಹ್ಞೂ, ಅಂದ್ರೆ ಒಂದು ಡೌಟ್ ಗೊತ್ತ, ಜನರಿಗೆ ಭಾಳ ಡೌಟ್ ಐತ್ರಿ, KVG bank ಸಣ್ಣ ಬ್ಯಾಂಕ್ ಅನ್ನೋದು ಭಾಳ ಪೈಲ ಮಂದಿಯಿಂದ ಐತದ.
ಇಲ್ಲ sir,
ಸಣ್ಣ ಬ್ಯಾಂಕ್.
ಸಣ್ಣ ಬ್ಯಾಂಕ್ ಅನ್ನೋದು ಒಂದು ಸರ್, ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಇದು ಗೌರ್ಮೆಂಟ್ ಬ್ಯಾಂಕ್ ಹೌದಲ್ಲ ಅಂತ ಭಾಳ ಮಂದಿ ಡೌಟ್.
ಹಾ, ಅತಿ
ಇದು 100% government owned bank.
ಹಾ ಹಾ
government own bank sir. ನಾವು ಎಲ್ಲಾ ಥರ ಲೋನ್ಗಳು ಕೊಡ್ತೀವಿ.
ಅತಿ Bank sir.
ಏನ್ sir, as compare to commercial banks ನಾವು ಅವ್ರ ಸಂಗತ ಕಾಂಪಿಟೇಷನ್ ಆಗಿ ಇದ್ದೀವಿ ಸರ್ ಈಗ.
ಓಕೆ ಓಕೆ ಟೋಟಲ್ ಈಗ ಬೇರೆ ಬ್ಯಾಂಕ್
ಈ ಲೋನ್ ಇಲ್ಲ ಅಂತಿಲ್ಲ, ನಾವು ಅದು ಎಲ್ಲ ಮ್ಯಾಕ್ಸಿಮಮ್ ಈಗ ನೀವು ಈಗ ಎಲ್ಲ ಬಿಜಾಪುರ್ನಲ್ಲಿ ಚಲೋ ವೆಲ್ ನೋನ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿಗೂ ನಾವು ಬೈಕ್ ಇದು ವ್ಯಾನ್ಸ್ ಅವೆಲ್ಲ ಪ್ರೊವೈಡ್ ಮಾಡೀವಿ ಸರ್ ನಾವು.
ಮಾಡಿದ್ರಿ, ಹಾಂ.
ಹಾಂ ಸರ್,
ಸಾಕಷ್ಟು ಸ್ಟೋನ್ ಕ್ರಷರ್ ಒಂದೊಂದು ಕೋಟಿ ರೂಪಾಯಿ ಲೋನ್ ಕೊಟ್ಟರು ಸರ್, ದೊಡ್ಡ ಲೋನ್.
ಕೊಟ್ಟಿವಿ ಸರ್.
ಟೋಟಲ್ ಹೇಳ್ಬೇಕಾದ್ರೆ ಯಾವುದೇ ಬ್ಯಾಂಕಿಗೆ ಕಮ್ಮಿ ಇಲ್ಲ,
ಯಾವ್ದು ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ ಸರ್, ಕಮ್ಮಿ ಇಲ್ಲ ಸರ್, ಕಮ್ಮಿ ಇಲ್ಲ.
ಯಾವುದೂ ಕಮ್ಮಿ ಇಲ್ಲ.
ಅದ್ರೊಳಗೆ ಏನು ಸಂಶಯನೇ ಇಲ್ಲ ಒಟ್ಟೆ.
ಪ್ರಾಂಪ್ಟ್ ಆಗೈತಿ. ಮತ್ತು ನೀವೆಲ್ಲ ವ್ಯವಹಾರಗೂ ರೈತರಿಗೆ ಬಂದಾಗಾತು ಮಾಹಿತಿ ಚಲೋ ಕೊಡ್ತೀರಿ.
ಹಾ,
ಬಟ್ ಮೇನ್ ಮಾಹಿತಿ ಚೆನ್ನಾಗಿ ಕೊಡ್ತೀರಿ ಕೊಡ್ತೀರಿ.
ಮಾಹಿತಿ.
ಮಾಹಿತಿ ಸರ್. ಇನ್ನೊಂದು ಏನಾಗ್ಯದ ಗೊತ್ತೇನ್ರಿ, ಇವತ್ತು ನಾಳೆ ಅಲ್ಲಿ ಈಗ ಮ್ಯಾಕ್ಸಿಮಮ್ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲೆಲ್ಲ ಈಗ ಈ ಕಡೆ ಬೇರೆ ರಾಜ್ಯದವರೆಲ್ಲ ಇರ್ತಾರೆ ಸರ್, ಅಷ್ಟು ಕನ್ನಡನ್ಯಾಗ ರೈತರಿಗೆ ಹೇಳಿಕ್ ಬರಂಗಿಲ್ಲ.
ಭಾಷೆ ಅರ್ಥ ಆಗಲ್ಲ, ಮತ್ತು ಪ್ರತಿಯೊಬ್ಬರು ರೈತರು ಕಲ್ತಿರೋರಲ್ಲ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ,
ತೆಲುಗು
ಹಾ ಹಾ ಹಾ.
ಭಾಷೆ ಪ್ರಾಬ್ಲಮ್ ಆಗತೈತಿ, ನಮ್ಮ ಭಾಷೆ ಕೇಳ್ತಿರ್ತಾರು, ಅವ್ರಿಗೆ ಈಸಿಯಾಗಿ ಅರ್ಥ ಆಗೋಂಗೆ ಹೇಳ್ಬೇಕಾಗತ್ತೆ,
ಗೊತ್ತಾಗಂಗ. ಇನ್ನೊಂದೇನ್ರಿ, ಈಗ ನಾವು ನಮ್ಮ ಮಾತೃಭಾಷೆನಾಗೆ ಅವ್ರ ಸಂಗತ್ ಮಾತಾಡೋದು ಅವ್ರಿಗೂ ಒಂದು ಏ ನಮ್ಮ ಮನುಷ್ಯನಪ್ಪ ಇವ ಬ್ಯಾಂಕ್ನಾಗ ತಿಳಿಸಿ ಹೇಳ್ತಾರ ಅನ್ನೋದೊಂದು ಗೊತ್ತಾಗತ್ತೆ sir.
ಒಂದು ಈಸಿಯಾಗಿ ಅವ್ರಿಗೆ ಗೊತ್ತಾಗ್ಬಿಡೋದು. ಸರಿ sir, okay, thanks sir.
Okay sir, thank you.
Okay, thank you.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳ ನೋಟಿಫಿಕೇಷನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.